ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡೋದು ಫರ್ಮಾ ಯೂಸ್ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ಗಳ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಏಕೆಂದರೆ ಲೆಂತ್ ಆಗಿರ್ಬೋದು, ಮಾರ್ಜಿನ್ ಆಗಿರ್ಬೋದು, ಎಕ್ಸ್ಟ್ರಾ ನೀವು ತೊಗೋಬೇಕಾ, ಕಡಿಮೆ ಜಾಸ್ತಿ ಮಾಡ್ಕೋಬೇಕು ಅಂದರೆ ಯಾವ್ಯಾವ ಟಿಪ್ಸ್ನ ನೀವು ಫಾಲೋ ಮಾಡಬೇಕು ಅಂತ ಅಂದ್ಬಿಟ್ಟು ಫುಲ್ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಫಸ್ಟು ನಾನಿಲ್ಲಿ ಇದು 32 ಸೈಜ್ ಇರುವಂಥ ಫರ್ಮಾ ತೊಗೊಂಡಿದ್ದೀನಿ. ಇಲ್ಲಿ ಲೆಂತು ಇಲ್ಲಿದೆ 13.5 ಇಂಚು ಲೆಂತ್ ಇದೆ ಫರ್ಮಾದಲ್ಲಿ, ಅಂದರೆ ಬ್ಲೌಸ್ ಪೇಪರ್ ಕಟ್ಟಿಂಗಲ್ಲಿ 13.5 ಇಂಚಿದೆ. ನನಗೆ ಬೇಕಾಗಿರೋದು 14.5 ಇಂಚು. ಅಂದರೆ ರೆಡಿನೇ ನನಗೆ 13.5 ಇಂಚ್ ಬೇಕು ಅಂದರೆ 1 ಇಂಚನ್ನ ಜಾಸ್ತಿ ತೊಗೋಬೇಕಾಗುತ್ತೆ. ಇಲ್ಲಿ ಈ ಥರ ಲೈನ ಡ್ರಾ ಮಾಡಿಕೊಂಡು 1 ಇಂಚು ಎಕ್ಸ್ಟ್ರಾ ತೊಗೊಂಡೆ. ಆ ಲೈನ್ ಮೇಲ್ಗಡೆ ನಾನು ಈ ಥರ ಪೇಪರ್ನ ಇಟ್ಬಿಟ್ಟು 4 ಕಡೆ ಎಕ್ಸ್ಟ್ರಾ ಈ ಥರ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಸೈಡಲ್ಲೂ ಕೂಡ ನಾನು ಇಲ್ಲಿ 1 ಇಂಚು ಕೆಳಗಡೆ ಮಾತ್ರ ನಾನು ಲೆಂತ್ ತೊಗೊಂಡಿರೋದು, ಮೇಲ್ಗಡೆ ತೊಗೊಂಡಿಲ್ಲ. ನೆನ್ಪಿಟ್ಕೊಳ್ಳಿ, ನೀವು ಅಷ್ಟೇ ಉದ್ದ ಏನಾದರೂ ಮಾಡ್ಕೋಬೇಕು ಅಂತಂದರೆ ಕಡಿಮೆ ಮಾಡ್ಕೋಬೇಕಾಗಲಿ ಉದ್ದನ ಅಥವಾ ಜಾಸ್ತಿ ಮಾಡ್ಕೋಬೇಕಾಗಲಿ ಕೆಳಗಡೆ ಮಾತ್ರ ನೀವು ಕಡಿಮೆ ಜಾಸ್ತಿ ಮಾಡ್ಕೋಬೇಕು, ಮೇಲ್ಗಡೆ ಸೈಡ್ ಏನು ಚೇಂಜಸ್ ಮಾಡ್ಕೊಳಕ್ಕೆ ಹೋಗಬಾರ್ದು, ನೆನ್ಪಿಟ್ಕೊಳ್ಳಿ. ಈಗ 14.5 ಆಯಿತು. ಇವಾಗ ಕರೆಕ್ಟಾಗಿ ನನಗೆ ಸ್ಟಿಚಿಂಗ್ ಮಾಡಾದಮೇಲೆ 13.5 ಕರೆಕ್ಟಾಗಿ ಲೆಂತು ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈ ಥರ ನೀವು ಸರಿ ಮಾಡ್ಕೋಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಕೆಳಗಡೆ ಮಾತ್ರ ಇರಲಿ, ಮೇಲ್ಗಡೆ ಮಾಡ್ಕೊಳಕ್ಕೆ ಹೋಗಬಾರ್ದು ಉದ್ದನ, ಸರಿನಾ? ಓಕೆ, ಇವಾಗ neck deep, back neck deep ನಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಫರ್ಮಾದಲ್ಲಿ ಪೇಪರ್ ಕಟ್ಟಿಂಗಲ್ಲಿ ನಾನು ಕೊಟ್ಟಿರೋದು 9 ಇಂಚಿದೆ. ನಿಮ್ಗೆ ಬೇಕಂದರೆ 10 ಇಂಚು ತೊಗೋಬೋದು, 11 ಇಂಚು ಕೂಡ ನೀವು ತೊಗೋಬೋದು. ಅಥವಾ ಇದಕ್ಕಿಂತನೂ ಕಡಿಮೆ ಬೇಕು ಅಂದ್ರೂ ಕೂಡ ಈಗ ನಾನು ಯಾವ ರೀತಿ ಮಾರ್ಕಿಂಗ್ ಮಾಡಿದ್ದೀನಿ ಆ ಥರ ಮಾರ್ಕಿಂಗ್ ಮಾಡಿಕೊಂಡು ನೀವು ಚೇಂಜಸ್ ಮಾಡ್ಕೋಬೋದು. ಓಕೆನಾ? ಇಷ್ಟಾದಮೇಲೆ ನೋಡಿ, 32ರ ನಾಲ್ಕನೇ ಭಾಗ ಅಂತ ಅಂದರೆ 8 ಇಂಚ್, 8 ಇಂಚ್, 8 4 32, 8 ಇಂಚ್ ಬರುತ್ತೆ. 8 ಇಂಚು ಪ್ಲಸ್ ನಾನಿಲ್ಲಿ ಎಲ್ಲ ಫರ್ಮದಲ್ಲಿ ಏನು ಕೊಟ್ಟಿದ್ದೀನಿ, 1.5 ಇಂಚ್ ಮಾತ್ರ ಜಾಸ್ತಿ ಕೊಟ್ಟಿದ್ದೀನಿ ಅಷ್ಟೇ. ನೀವು ಬೇಕಂದರೆ 2 ಇಂಚು ತೊಗೋಬೋದು, 2.5 ಇಂಚು ಕೂಡ ನೀವು ತೊಗೋಬೋದು ಬೇಕಂದರೆ. ಇಲ್ಲಿ ನಾನು 8 ಇಂಚಿಗೆ ಮಾರ್ಕಿಂಗ್ ಮಾಡ್ತೀನಿ. ನಿಮ್ಗೆ ಹೇಳ್ಕೊಡೋದಕ್ಕೋಸ್ಕರ ನಾನು ಇಲ್ಲಿ ನೋಡಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೋತಿದ್ದೀನಿ. ಅಂದರೆ ಟೋಟಲಾಗಿ ನಾನು 2 ಇಂಚು ಮಾರ್ಜಿನ್ ತೊಗೊಂಡೆ. ನಮಗೇನಾದರೂ ಲೂಸು ಟೈಟು ಜಾಸ್ತಿ ಬೇಕು, ಒಂದು ಸ್ವಲ್ಪ ಬಟ್ಟೆ ಒಳಗಡೆ ಸೈಡು ಬಿಡೋಕ್ಕೆ ಅಂತಂದರೆ ನೀವು ಎಕ್ಸ್ಟ್ರಾ ಇದು 2 ಇಂಚು ತೊಗೊಂಡಿದ್ದೀನಿ ನಾನಿಲ್ಲಿ. ಸೊಂಟದ ಭಾಗದಲ್ಲೂ ಅಷ್ಟೇ 6.5 ಅಂದರೆ 26 ಇಂಚಿದೆ ಸೊಂಟದ ಸುತ್ತಳತೆ, 6.5 ಇಂಚು ಬರುತ್ತೆ. ನಾಲ್ಕನೇ ಭಾಗ 1 ಇಂಚು, ಟಕ್ಸ್ಗೆ 2 ಇಂಚು ಎಕ್ಸ್ಟ್ರಾ ಮಾರ್ಜಿನು. ನೋಡಿ, ಸೊಂಟದ ಭಾಗದಲ್ಲಿ 2 ಇಂಚು, ಎದೆ ಭಾಗದಲ್ಲಿ 2 ಇಂಚು ತೊಗೊಂಡಿದ್ರೆ ಸೊಂಟದ ಭಾಗದಲ್ಲೂ ಕೂಡ 2 ಇಂಚು ತೊಗೋಬೇಕು. ಸ್ಲೀವ್ಸಲ್ಲೂ ಕೂಡ ನೀವು 2 ಇಂಚು ತೊಗೋಬೇಕು. ಸೊ ಅದಕ್ಕೋಸ್ಕರ ಮೇಲ್ಗಡೆ ಎಷ್ಟು 2 ಇಂಚು ತೊಗೊಂಡೆ, ಕೆಳಗಡೆ ಸೈಡು ಕೂಡ ನಾನು 2 ಇಂಚು ತೊಗೊಂಡೆ. ಇದನ್ನು ಮಾರ್ಜಿನ ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಈ ಥರ ಲೈನ ಡ್ರಾ ಮಾಡ್ಕೊಬಿಡ್ದು. ಇಷ್ಟೇ ಚೇಂಜಸ್ಸು, ಇನ್ನೇನೂ ಇಲ್ಲ. ಇವಾಗ ಟಕ್ಸ್ ಇದೆ, ಟಕ್ಸು ಇದರಲ್ಲೇ ಇದೆ, ಯಾವುದರಲ್ಲಿ ಫರ್ಮದಲ್ಲೇ ಇದೆ, ಅದರಲ್ಲೂ ಕೂಡ ನೀವು ಮಾರ್ಕಿಂಗ್ ಮಾಡ್ಕೊಬೋದು. ನೋಡಿ, ಇಲ್ಲಿ ಚಿಕ್ಕದಾಗಿ ಡಾಟ್ ಕೊಟ್ಟಿದ್ದೇನಲ್ವಾ, ಈ ಮೇಲ್ಗಡೆಗೆ 4 ಇಂಚು ಮಾಡಿಕೊಂಡು ಅರ್ಧ ಅರ್ಧ ಇಂಚು ಆ ಕಡೆ ಈ ಕಡೆ ಸೈಡು ಡೈರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಈ ಥರನೂ ಕೂಡ ನೀವು ಮಾರ್ಕಿಂಗ್ ಮಾಡಿಕೊಂಡು ಹೆಚ್ಚು ಕಡಿಮೆ ನಿಮಗೇನಾದರೂ ಉದ್ದ ಜಾಸ್ತಿ ಬೇಕು ಕಡಿಮೆ ಬೇಕು ಅಂದರೆ ಚೇಂಜಸ್ ಮಾಡ್ಕೋಬೋದು. ಅಫ್ಕೋರ್ಸ್ ಇದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ನೀವು ಫರ್ಮನ ಆರ್ಡರ್ ಮಾಡ್ಕೋಬೇಕಾ, ಪ್ರಿನ್ಸಸ್ ಕಟ್ಟು, ಕಟೋರಿ ಬ್ಲೌಸು, ಫೋಟೋಸ್ ಬ್ಲೌಸು ಎಲ್ಲ ಇದೆ, ಆರ್ಡರ್ ಮಾಡ್ಕೋಬೇಕಾ? ಹಾಗೆ ಬ್ಯಾಕ್ ನೆಕ್ ಡಿಸೈನ್ಸು ಕೂಡ ಬರ್ತಾ ಇದೆ ಮುಂದೆ. ಇವೆಲ್ಲ ನಿಮ್ಗೆ ಆರ್ಡರ್ ಮಾಡ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿ ನೀವು, ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಗೆ ಯಾವ್ಯಾವ ಸೈಜ್ ಬೇಕೋ ಆ ಸೈಜ್ನ ನೀವು ಮಾರ್ಕಿಂಗ್ ಮಾಡ್ಕೋಬೋದು, ಅಂದರೆ ಆರ್ಡರ್ ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಆರ್ಮೋಲ್ಸ್ ಹತ್ರ ರಿಂಕಲ್ಸ್ ಆಗಿರ್ಬೋದು, ನಾನು ನೋಡ್ತಿರ್ಬೋದು. ನಾನು ಯಾವುದೇ ರೀತಿ ಆರ್ಮೋಲ್ಸ್ ಹತ್ರ ನಾನು ಶೋಲ್ಡರ್ ಹತ್ರ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ನಾನು ಓನ್ಲಿ ಲೆಂತ್ ಮಾತ್ರ ಮಾಡ್ಕೊಂಡಿದ್ದು ಅಷ್ಟೇ. ನೆಕ್ಸ್ಟು ನೋಡಿ, ನಾನು ಬ್ಯಾಕ್ ಪಾರ್ಟಲ್ಲೇನೋ ಉದ್ದನ 1 ಇಂಚು ಜಾಸ್ತಿ ಮಾಡಿಕೊಂಡೆ. ಅಫ್ಕೋರ್ಸ್ ಇವಾಗ ಫ್ರಂಟಲ್ಲೂ ಕೂಡ ಉದ್ದನ ಜಾಸ್ತಿ ಮಾಡ್ಕೊಳ್ಳೇಬೇಕು. ನೀವು ಬ್ಯಾಕ್ ಪಾರ್ಟಲ್ಲಿ ಮಾಡಿಕೊಂಡು ಫ್ರಂಟಲ್ಲಿ ಮಾಡ್ಕೊಳ್ಳಿಲ್ಲ ಅಂತಂದರೆ ತಪ್ಪಾಗ್ಬಿಡುತ್ತೆ. ನೀವು ಬ್ಯಾಕ್ ಪಾರ್ಟಲ್ಲಿ 1 ಇಂಚ್ ಮಾಡಿದ್ರೆ ಫ್ರಂಟಲ್ಲೂ ಕೂಡ 1 ಇಂಚ್ ಇರಬೇಕು. ಬ್ಯಾಕ್ ಪಾರ್ಟಲ್ಲಿ ಅರ್ಧ ಇಂಚ್ ಏನಾದ್ರು ಜಾಸ್ತಿ ಮಾಡಿದ್ರೆ ಫ್ರಂಟಲ್ಲೂ ಕೂಡ ಅರ್ಧ ಇಂಚ್ ಜಾಸ್ತಿ ಮಾಡ್ಕೋಬೇಕು. ಅಕಸ್ಮಾತ್ ಬ್ಯಾಕ್ ಪಾರ್ಟಲ್ಲಿ ಏನಾದರೂ ನೀವು 1 ಇಂಚ್ ಕಡಿಮೆ ಮಾಡಿದ್ರೂ ಕೂಡ ಫ್ರಂಟಲ್ಲೂ ಕೂಡ ನೀವು ಕಡಿಮೆನೇ ಮಾಡ್ಕೋಬೇಕು, ನೆನ್ಪಿಟ್ಕೊಳ್ಳಿ, ಓಕೆನಾ? ಇದೆಲ್ಲ ನಿಮಗೆ ಐಡಿಯಾ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಫರ್ಮನ ತುಂಬ ಜನ ತೊಗೊಂಡಿದ್ದೀರಾ ಮತ್ತು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಕನ್ಫ್ಯೂಸಲ್ಲಿ ಇರ್ತೀರಾ ಯಾವ ರೀತಿ ಯೂಸ್ ಮಾಡೋದು ಏನು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ನಿಮಗೆ ಈ ಥರ ಒಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಈಸಿಯಾಗಿರಲಿ, ನೀವು ಈ ಕಟ್ಟಿಂಗು ಕೂಡ ಈಸಿ ಆಗಲಿ. ತುಂಬ ಜನಕ್ಕೆ ಹೊಲಿಯೋದಕ್ಕೆ ಬರುತ್ತೆ, ಬಟ್ ಕಟ್ಟಿಂಗ್ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ತುಂಬ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಟಕ್ಸ್ ಪಾಯಿಂಟು ಕೂಡ ಕೊಟ್ಟಿದ್ದೀನಿ. ಈ ಟಕ್ಸ್ ಪಾಯಿಂಟ್ ಯಾಕೆ ಯೂಸ್ ಆಗುತ್ತೆ ಗೊತ್ತಾ? ನೀವೇನಾದರೂ ಈ ಪ್ರಿನ್ಸೆಸ್ ಕಟ್ಟು ಡೈರೆಕ್ಟಾಗಿ ನೀವು ಹೊಲಿಬೋದು. ಅಕಸ್ಮಾತ್ ಏನಾದರೂ ನಿಮಗೆ ಕಪ್ಸ್ ಹಾಕ್ಬಿಟ್ಟು ನಾವು ಹೊಲಿಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ತುಂಬಾ ಈಸಿ. ಮುಂದೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ, ಕಪ್ಸ್ ಹಾಕ್ಬಿಟ್ಟು ಪ್ರಿನ್ಸೆಸ್ ಕಟ್ನ ಈ ಫರ್ಮ ಯೂಸ್ ಮಾಡಿಬಿಟ್ಟು ಯಾವ ರೀತಿ ಹೊಲಿಯೋದು, ಕಟ್ಟಿಂಗ್ ಮಾಡೋದು ಯಾವ ರೀತಿ, ಸ್ಟಿಚಿಂಗ್ ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ತುಂಬ ಈಸಿಯಾಗಿರುತ್ತೆ. ತುಂಬ ಈಸಿ ಅಂದರೆ ತುಂಬಾ ಈಸಿ. ಇವಾಗ ನಿಮಗೆ ಕಟ್ಟಿಂಗ್ ಇವಾಗ ಈ ಫರ್ಮ ಯೂಸ್ ಮಾಡಿಕೊಂಡು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ನೋಡಿ. ಇಲ್ಲಿ ಇದು 1 ಇಂಚು ಎಕ್ಸ್ಟ್ರಾ ತೊಗೋತಿದ್ದೀನಿ. ಉದ್ದ ನಾನು ಬ್ಯಾಕ್ ಪಾರ್ಟಲ್ಲಿ 1 ಇಂಚ್ ತೊಗೊಂಡಿದ್ದೆ ಅಲ್ವಾ, ಇಲ್ಲೂ ಕೂಡ ನಾನು 1 ಇಂಚು ಉದ್ದ ತೊಗೋತಿದ್ದೀನಿ. ಎರಡು ಕಡೆ ಸೈಡು ಕೂಡ ಕೆಳಗಡೆ ಸೈಡೇ ತೊಗೋಬೇಕು, ಮೇಲ್ಗಡೆ ಸೈಡು ಉದ್ದನ ನೀವು ಎಕ್ಸ್ಟ್ರಾ ತೊಗೊಳಕ್ಕೆ ಹೋಗಲೇಬಾರ್ದು, ನೆನಪಿದೆಯಾ? ನೋಡಿ, ಮತ್ತು ಇಲ್ಲೂ ಕೂಡ ಅರ್ಧ ಇಂಚು. ಫ್ರಂಟಲ್ಲಿ ನನ್ನ ಬ್ಯಾಕ್ ಪಾರ್ಟಲ್ಲಿ 1.5 ಇಂಚು 2 ಇಂಚು ತೊಗೊಂಡಿದ್ದೆ, ಅಂದರೆ ಅರ್ಧ ಇಂಚು ಜಾಸ್ತಿ ಆಗಿತ್ತಲ್ವ, ಇಲ್ಲೂ ಕೂಡ ಡೈರೆಕ್ಟಾಗಿ ಅರ್ಧ ಇಂಚು ಜಾಸ್ತಿ ಮಾಡಿಕೊಂಡೆ. ಇದು ನೆನ್ಪಿಟ್ಕೊಳ್ಳಿ, ನಾವು ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಚೇಂಜ್ ಮಾಡ್ಕೊಂಡಿದ್ದೀವಿ ಅಷ್ಟೇ ನಾವು ಚೇಂಜಸ್ಸು ಫ್ರಂಟಲ್ಲೂ ಕೂಡ ಮಾಡ್ಕೋಬೇಕಾಗತ್ತೆ. ಇವಾಗ ಫ್ರಂಟ್ ನೆಕ್ಕು ನನಗೆ 6.5 ಇಂಚ್ ಬೇಕು, ಇಲ್ಲಿದೆ 5 ಇಂಚು, 5, 5.5 ಇಂಚಿದೆ, ನಾನಲ್ಲಿ 6.5 ಇಂಚ್ ಬೇಕು. ಅದಕ್ಕೋಸ್ಕರ ನಾನಿಲ್ಲಿ 1 ಇಂಚು ಫ್ರಂಟಲ್ಲೂ ಕೂಡ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ನೆನ್ಪಿಡಿ, ಲೆಂತು ಅಂದರೆ ಉದ್ದ, ಉದ್ದ ಮತ್ತು ಎಕ್ಸ್ಟ್ರಾ ಮಾರ್ಜಿನ್ನು, ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು ಇಷ್ಟು ಮಾತ್ರ ಚೇಂಜಸ್ ಆಗುತ್ತೆ ಹೊರತು ಶೋಲ್ಡರ್ ಆಗಿರ್ಬೋದು, ಆರ್ಮೋಲ್ ಆಗಿರ್ಬೋದು, ಟಕ್ಸ್ ಪಾಯಿಂಟ್ ಆಗಿರ್ಬೋದು, ಎಲ್ಲೂ ಕೂಡ ಚೇಂಜಸ್ ಆಗಲ್ಲ ಇದು. ಯಾಕೆ ಅಂತ ಅಂದರೆ ಆ ಒಂದು ಸೈಜ್ ಪ್ರಕಾರ ಕರೆಕ್ಟಾಗಿರುತ್ತೆ. ನಿಮಗೆ ಆರ್ಮೋಲ್ಸ್ ಹತ್ರ ರಿಂಕಲ್ಸ್ ಆಗಿರ್ಬೋದು, ಆದರೆ ಶೋಲ್ಡರ್ ಡ್ರಾಪ್ ಆಗಿರೋ ಪ್ರಾಬ್ಲಮ್ ಆಗಿರ್ಬೋದು, ಯಾವುದು ಕೂಡ ಪ್ರಾಬ್ಲಮ್ ಬರಲ್ಲ. ಬ್ಲೌಸ್ ಮೇಲ್ಗಡೆ ಎತ್ಕೊಳ್ಳೋದಾಗಿರ್ಬೋದು, ಕಪ್ಸ್ ಕರೆಕ್ಟಾಗಿ ಕೂತ್ಕೋತಾ ಇಲ್ಲ, ಟಕ್ಸ್ ಪಾಯಿಂಟ್ ಕರೆಕ್ಟಾಗಿ ಕೂತ್ಕೋತಾ ಇಲ್ಲ, ಅದೆಲ್ಲದರಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಪರ್ಫೆಕ್ಟಾಗಿ ನಿಮಗೆ ಈ ಥರ ಒಂದು ಪ್ಯಾಟರ್ನ ತೊಗೊಂಡು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಚೇಂಜಸ್ ಅಂದರೆ only back neck, front neck. ನಿಮ್ಗೆ ಉದ್ದ ಅಕಸ್ಮಾತ್ ಬೇಕಂದರೆ ಆಲ್ಮೋಸ್ಟ್ ಉದ್ದ 99% ಕರೆಕ್ಟಾಗೇ ಇರುತ್ತೆ. ನಿಮ್ಗೆ ಬೇಕು ಅಂತಂದರೆ ಕಡಿಮೆ ಜಾಸ್ತಿ ಇಷ್ಟು ಮಾಡ್ಕೋಬೋದು, ಓಕೆನಾ? ಇಲ್ಲಿ ಚಿಕ್ಕದೊಂದು ಕಟ್ ಕೊಟ್ಟನಲ್ಲ, ಇದು ಟಕ್ಸ್ ಪಾಯಿಂಟ್. ನೀವೇನಾದರೂ ಕಪ್ಸ್ ಹಾಕ್ತೀನಿ ಅಂದರೆ, ಕಪ್ಸ್ ಏನು ಬೇಕಾಗಿಲ್ಲ ನಿಮಗೆ ಅಂತ ಅಂದರೆ ಅದ್ರದ್ದು ಅವಶ್ಯಕತೆ ಏನಿಲ್ಲ. ಡೈರೆಕ್ಟಾಗಿ ನೀವು ಎರಡು ಫರ್ಮನ ಇಟ್ಟು ಡೈರೆಕ್ಟಾಗಿ ಅಂದರೆ ಪೀಸ್ನ ಜಾಯಿಂಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೋದು.
ಫ್ರೆಂಡ್ಸ್, ನಿಮಗೆ ಈಸಿಯಾಗಿ ಅರ್ಥ ಮಾಡಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ನಿಮಗೆ ಈಸಿ ಆಗ್ತಿದೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಅರ್ಥ ಆಗಲಿಲ್ಲ ಅಂತ ಅಂದರೆ ಯಾವುದು ಕೂಡ ಕಮೆಂಟಲ್ಲಿ ತಿಳಿಸಿ ನನಗೆ. ಹಾಗೆ ಈ ಥರ ಈ ಒಂದು ಫರ್ಮನ ತೊಗೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ಫರ್ಮನ ಆರ್ಡ್ರ್ ಮಾಡ್ಕೋಬೋದು. ಇದು ಪ್ರಿನ್ಸೆಸ್ ಕಟ್ ಬ್ಲೌಸ್ ಇದೆ, ಫೋರ್ ಟಕ್ಸ್ ಬ್ಲೌಸ್ ಇದೆ, ಮತ್ತು ಕಟೋರಿ ಬ್ಲೌಸ್ ಇದೆ. ಮೂರು ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಇವಾಗ ಬ್ಯಾಕ್ ನೆಕ್ ಬ್ಲೌಸ್ ಡಿಸೈನ್ಸು ಕೂಡ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಅದು ಯಾಕೆ ಅಂತ ಅಂದರೆ ತುಂಬ ಜನ ನಮಗೆ ರೌಂಡ್ ಶೇಪ್ ಅಂತೂ ಬರುತ್ತೆ, ನಮಗೆ ಡಿಸೈನ್ ಬೇಕು, ಡಿಸೈನ್ ಶೇಪ್ ತೊಗೊಳಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ ಮೇಡಮ್, ಅದನ್ನು ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಿದ್ರು. ಅದಕ್ಕೋಸ್ಕರ ಅದನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ 4 ಫೋಲ್ಡಿಂಗಲ್ಲಿ ನಾನಿಲ್ಲಿ ಫೋಲ್ಡಿಂಗ್ ಮಾಡಿಕೊಂಡೆ. ಉದ್ದ ಎಷ್ಟು ಬೇಕು, 10 ಇಂಚ, 11 ಇಂಚ, 9.5, 8.5 ಎಷ್ಟು ಬೇಕು ಮಾರ್ಕಿಂಗ್ ಮಾಡ್ಕೊಳ್ಳಿ. ಈ ಥರ ಮಾರ್ಕಿಂಗ್ ಮಾಡ್ಕೊಂಡೈತೆ ಉದ್ದನ, ಓಕೆನಾ. ನಾನಿಲ್ಲಿ 9.5 ಇಂಚ್ ತೊಗೊಂಡಿದ್ದೀನಿ. ಅಂದರೆ ನನಗೆ ಎಷ್ಟು ಬೇಕು ಅದಕ್ಕಿಂತ 1 ಇಂಚು ಈ ಥರ ತೊಗೊಂಡಿದ್ದೀನಿ. 4 ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಶಾರ್ಟ್ ಸ್ಲೀವ್ಸು, ಇವಾಗ ಇಷ್ಟು ದಿನದಿಂದ ನಿಮಗೆ ಲಾಂಗ್ ಸ್ಲೀವ್ಸ್ ಸಿಗ್ತಿರ್ಲಿಲ್ಲ. ಇವಾಗ ಒಂದು ಗುಡ್ ನ್ಯೂಸ್ ಅಂದರೆ ಶಾರ್ಟ್ ಸ್ಲೀವ್ಸಸ್ ಕೂಡ, ಲಾಂಗ್ ಸ್ಲೀವ್ಸು ಕೂಡ ಸಿಗ್ತಾ ಇದೆ. ನೋಡಿ, ಸ್ಲೀವ್ಸ್ ಈ ಥರ ಇಟ್ಟೆ, ಇಟ್ಬಿಟ್ಟು ಡೈರೆಕ್ಟಾಗಿ ಶೇಪ್ ಕೊಟ್ಟೆ ಅಷ್ಟೆ. ಇವಾಗ ಇಲ್ಲಿ 2 ಇಂಚು ಎಕ್ಸ್ಟ್ರಾ ಈ ಥರ ಒಂದು ಲೈನ್ ಡ್ರಾ ಮಾಡಿಕೊಂಡು, ನಾವು 2 ಇಂಚ್ ಮಾರ್ಕಿಂಗ್ ಮಾಡಿದ್ವಲ್ಲ, 2 ಇಂಚು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಈ ಥರ ಒಂದು ಶೇಪ ಕೊಟ್ಕೊಳ್ಳಿ. ಮತ್ತು ಈ ಒಂದು ನಿಮಗೆ ಪ್ರಾಬ್ಲಮ್ಸ್ ಇವಾಗ ಕಡಿಮೆ ಆಗುತ್ತೆ. ಯಾರ್ಯಾರು ಇವತ್ತಿಂದ ನೀವು ಆರ್ಡ್ರ್ ಮಾಡ್ತೀರಾ ಅವ್ರಿಗೆಲ್ಲ ಲಾಂಗ್ ಸ್ಲೀವ್ಸು ಕೂಡ ಕೊಡ್ತಾಯಿದ್ದೀವಿ. ಅಂದರೆ ಈ ಥರ ಇರುವ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಚಿಕ್ಕದಿದೆ, ದೊಡ್ಡ ಸ್ಲೀವ್ಸ್ ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋದು ಅರ್ಥ ಆಗಲ್ಲ ಮೇಡಮ್ ಅಂತ ಪ್ರಾಬ್ಲಮ್ಮೇ ಇಲ್ಲ. ಇವಾಗ ಲಾಂಗ್ ಸ್ಲೀವ್ಸು ಅಂದರೆ ಎಲ್ಬೋ ತನಕ ಸ್ಲೀವ್ಸು ಕೂಡ ಕೊಡ್ತಾಯಿದ್ದೀವಿ ಇವತ್ತಿಂದ. ಯಾರ್ಯಾರು ಆರ್ಡ್ರ್ ಮಾಡ್ಕೋಬೇಕು ಅಂತ ಇದ್ದೀರಾ ಅವರು ಬೇಗ ಬೇಗ ಆರ್ಡ್ರ್ ಮಾಡ್ಕೋಬೋದು. ಈ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ. ನೋಡಿ, ಈ ಥರ ಕಂಪ್ಲೀಟ್ ಆಯಿತು. ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳಿ ಡೈರೆಕ್ಟಾಗಿ. ಲಾಂಗ್ ಸ್ಲೀವ್ಸು ಆ ಒಂದು ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ ಮುಂದೆ ವೀಡಿಯೋಗಳಲ್ಲಿ. ಏಕೆಂದರೆ ಈ ವಿಡಿಯೋ ಸ್ವಲ್ಪ ಬೇಸಿಕ್ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕು ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದ್ದು. ಮುಂದೆ ವೀಡಿಯೋಗಳಲ್ಲಿ ಲಾಂಗ್ ಸ್ಲೀವ್ಸು ಮತ್ತು ಪ್ರಿನ್ಸೆಸ್ ಕಟ್ ಯೂಸ್ ಮಾಡಿ ಬ್ಯಾಕ್ ಓಪನ್ ಬ್ಲೌಸ್ ಯಾವ ರೀತಿ ಕಟ್ಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಅದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ ಮುಂದೆ. ಮತ್ತು ಸ್ಲೀವ್ಸ್ ರೌಂಡ್ ಎಷ್ಟಿದೆಯೋ ನಿಮ್ಮದು ಅಷ್ಟು ತೊಗೊಳ್ಳಿ. ಈ ಥರ ಲೈನ ಡ್ರಾ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಫರ್ಮ ಎಷ್ಟೊಂದು ಯೂಸ್ಫುಲ್ಲು ಅಂತ ನೀವೇ ನೋಡಿದ್ರಿ, ತುಂಬ ಯೂಸ್ಫುಲ್ ಆಗಿದೆ. ಬೇಗ ಬೇಗ ನೋಡಿ ಎಷ್ಟು ಅಂತ ಅಂದರೆ ನಾನು ಇಲ್ಲಿ ಯಾವುದೇ ರೀತಿ ವಾಟರ್ ಪ್ರೂಫ್ ಇಲ್ಲ. ಮುಂದೆ ವಾಟರ್ ಪ್ರೂಫ್ ತೊಗೋಬೇಕು ಅಂತ ಅಂದ್ಬಿಟ್ಟು ಅಂದರೆ ರೆಡಿ ಮಾಡಬೇಕು ಅಂತ ಇದ್ದೀವಿ, ಬಟ್ ನೋಡಬೇಕು, ಏಕೆಂದರೆ ಅದು ನಮಗಿಲ್ಲಿ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ತುಂಬ ಚೆನ್ನಾಗಿದೆ ಪೇಪರು, ಗಟ್ಟಿನೂ ಕೂಡ ಇದೆ, ಯೂಸ್ ಮಾಡ್ಬೋದು. ಯಾರ್ಯಾರು ತೊಗೊಂಡಿದ್ದಾರೋ ಅವರೆಲ್ಲ ಒಳ್ಳೆ ಒಂದು ಫೀಡ್ಬ್ಯಾಕ್ನ ಕೊಟ್ಟಿದ್ದಾರೆ. ತುಂಬ ಹೆಲ್ಪ್ ಆಗ್ತಿದೆ ನಮಗೆ ಈ ಒಂದು ಫರ್ಮದಿಂದ. ಪೇಪರು ಕೂಡ ತುಂಬ ಚೆನ್ನಾಗಿದೆ, ಏನಿಲ್ಲ, ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇದೆ ಅಂತ ಅಂದ್ಬಿಟ್ಟು ತುಂಬ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಯಾರ್ಯಾರು ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅವರೆಲ್ರಿಗೂ ಕೂಡ thank you so much.
ಫ್ರೆಂಡ್ಸ್, ಇವಾಗ ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ಇವಾಗ ಬ್ಯಾಕ್ ನೆಕ್ ಈ ಥರ ಮಾರ್ಕಿ, ಏಕೆಂದರೆ ವರ್ಕ್ ಬ್ಲೌಸು ಅಂತ ಅಂದರೆ ನಾವಿಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಲೇಬೇಕು. ನಾವಿಲ್ಲಿ ಗುಂಡು ಪಿನ್ ಉಂಟಲ್ಲ, ಅಟ್ಯಾಚ್ ಪಿನ್ನು ಗುಂಡು ಪಿನ್ ಅನ್ನೋದು ಇರುತ್ತಲ್ಲ, ಅದನ್ನು ಕರೆಕ್ಟಾಗಿ ನೋಡಿಬಿಟ್ಟು ನಾವಿಲ್ಲಿ ಇಲ್ಲಿ ಪಿನ್ನನ್ನು ಅಟ್ಯಾಚ್ ಮಾಡಿಕೊಂಡು ಡೈರೆಕ್ಟಾಗಿ ಬ್ಲೌಸ್ ಪೀಸನ್ನು ಲೈನಿಂಗ್ ಪೀಸ ಕಟ್ಟಿಂಗ್ ಮಾಡಿದ್ದೀವಲ್ಲ, ಅದನ್ನು ಇದ್ರ ಮೇಲೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳೋದಷ್ಟೇ. ಇವಾಗ ಏನಿಲ್ಲ, ತುಂಬ ಈಸಿ. ನಾವು ಯಾವ್ಯಾವ ರೀತಿ ಫರ್ಮ ಯೂಸ್ ಮಾಡಿ ಲೈನಿಂಗ್ ಪೀಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀವೋ ಅದೇ ರೀತಿ ಇದನ್ನು ಕೂಡ ಕಟ್ಟಿಂಗ್ ಮಾಡ್ಕೋಬೇಕು. ಮೇನ್ ಫ್ಯಾಬ್ರಿಕ್ನು ಕೂಡ ಕಟ್ಟಿಂಗ್ ಮಾಡ್ಕೋಬೇಕು. ಇದರಲ್ಲಿ ಫ್ರೆಂಡ್ಸ್, ನಾನು ಮತ್ತೊಂದು ಸರಿ ವಿವರ ಹೇಳ್ತೀನಿ ಯಾವ್ಯಾವುದು ಏನೇನು ಸಿಗುತ್ತೆ ಅಂತ ಅಂದ್ಬಿಟ್ಟು. 4 ಟಕ್ಸ್ ಬ್ಲೌಸ್ ಸಿಗುತ್ತೆ, ಟೋಟಲಾಗಿ 28 ಹಿಡಿದು 50 ಕಂಟನೂ ಕೂಡ ಸಿಗುತ್ತೆ. ಹಾಗೆ ಕಟೋರಿ ಬ್ಲೌಸು ಕೂಡ ಸಿಗುತ್ತೆ, 28 ಹಿಡಿದು 50 ಕಂಟನೂ ಸಿಗುತ್ತೆ. ಹಾಗೆ ಪ್ರಿನ್ಸಸ್ ಕಟ್ಟು ಕೂಡ ಸಿಗುತ್ತೆ, ಅದು 30ಯಿಂದ ಹಿಡಿದು 28 ಯಾರೂ ಪ್ರಿನ್ಸಸ್ ಕಟ್ ಹೊಲಿಸ್ಕೊಳ್ಳಲ್ಲ, ಅದು 1 ಟಕ್ಸ್ ಬ್ಲೌಸ್ ಆದ್ರೂ ಕೂಡ ಆಗುತ್ತೆ, ಪ್ರಿನ್ಸಸ್ ಕಟ್ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಪ್ರಿನ್ಸಸ್ ಕಟ್ಟಲ್ಲಿ 30ಯಿಂದ ಹಿಡಿದು 44 ತನಕ ಪ್ರಿನ್ಸಸ್ ಕಟ್ಟ ನಾವು ಅವೈಲೇಬಲ್ ಇಟ್ಟಿದ್ದೀವಿ. ಅದಾದಮೇಲೆ ಅದ್ರ ಮೇಲ್ಗಡೆ ಪ್ರಿನ್ಸಸ್ ಕಟ್ ಅವಶ್ಯಕತೆ ಏನಿಲ್ಲ, ಅದು 44 ತನಕ ಮಾತ್ರ ಪ್ರಿನ್ಸಸ್ ಕಟ್ ಅವೈಲೇಬಲ್ ಇದೆ. ಅಂದರೆ 30ಯಿಂದ ಹಿಡಿದು 44 ತನಕ ಇಷ್ಟು ನಮ್ಮ ಹತ್ರ ಇದೆ. ನೆಕ್ಸ್ಟ್ ಜೊತೆಗೆ ನಾವು ಮುಂದೆ ಬ್ಯಾಕ್ ನೆಕ್ ಬ್ಲೌಸ್ ಡಿಸೈನು ಕೂಡ ತೊಗೊಬರ್ತಾ ಇದ್ದೀವಿ. ಅದು ಕೂಡ ತುಂಬ ಬೇಗನೆ ಲಾಂಚ್ ಆಗುತ್ತೆ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ಅದನ್ನು. ಹಾಗೆ ನಿಮಗೆ ಇನ್ನೂ ಮತ್ತು ಸಬ್ಯಸಾಚಿ ಬ್ಲೌಸು ಕೂಡ ಕೇಳ್ತಿದ್ದಾರೆ, ಅದು ನೆಕ್ಸ್ಟ್ ಮಂತಿಂದ ಚಾಲು ಆಗುತ್ತೆ ಸಬ್ಯಸಾಚಿ ಬ್ಲೌಸು. ನಿಮಗೆ ಯಾವ್ಯಾವ ಪ್ಯಾಟರ್ನ್ ಬೇಕು, ಏನೇನು ಬೇಕು ಆರ್ಡ್ರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದರು, ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿ ನೀವು, ಅಥವಾ ಮೆಸೇಜ್ ಮಾಡಿ. ನಿಮ್ಮ ಸೈಜ್ ಬೇಕಂದರೆ ನಿಮ್ಮ ಸೈಜ್ನಾದರೂ ಸರಿ ಆರ್ಡ್ರ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಏನಾದರೂ ಬೇರೆ ನಿಮಗೆಲ್ಲ ನೀವು ಕ್ಲೈಂಟ್ ಬಟ್ಟೆ ಎಲ್ಲ ನೀವೆಲ್ಲ ಹೊಲಿತಾ ಇದ್ದೀರಾ, ನಮಗೆ ಎಲ್ಲ ಸೈಜ್ ಬೇಕು ಅಂತಂದರೆ ನೀವೆಲ್ಲ ಸೈಜ್ನು ಕೂಡ ನೀವು ತೊಗೋಬೋದು. ಇದ್ರ ಪ್ರೈಸ್ ಏನು, ಹೇಗೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ಫುಲ್ ಡೀಟೇಲ್ಸ್ನ ನೀವು ತೊಗೋಬೋದು. My friends, ನಿಮಗೆ ಇದರಲ್ಲಿ ನೋಡಿ ಎಲ್ಲ ಕಟ್ಟಿಂಗ್ ಅದೆಲ್ಲ ಆದಮೇಲೆ ನಾನು ಇಲ್ಲಿ ಡೋರಿನೂ ಕೂಡ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿ, ಕೇವಲ 5 ನಿಮಿಷದಲ್ಲಿ ನೀವು ಕಟ್ಟಿಂಗ್ ಮಾಡಿಬಿಡ್ಬೋದು ಈ ಒಂದು ಫರ್ಮ ಯೂಸ್ ಮಾಡಿಕೊಂಡು. ನಿಮಗೆ ಲಾಸ್ಟ್ ತನಕ ವೀಡಿಯೋ ನೋಡಿದ್ರೆ ಎಲ್ರಿಗೂ thank you so much friends.